ಉತ್ತರ ಸಮಾಚಾರದಲ್ಲಿ ಈಗ ವಿಜಯಪುರದ ಸುದ್ದಿ. ವಿಜಯಪುರದಲ್ಲಿ ಒಂದು ಸರ್ಕಲ್ ವಿವಾದ ಸೃಷ್ಟಿಸಿದೆ. ವಿವಾದ ಸೃಷ್ಟಿಸಿರೋದು ಆದಿಲ್ ಶಾಹಿ ಹೆಸರು. ಶಾಸಕರು ವಿರೋಧ ವ್ಯಕ್ತಪಡಿಸಿದ್ರು. ಆದರೆ ಶಾಸಕರ ವಿರೋಧದ ಮಧ್ಯೆಯೂ ಕೂಡ ಸರ್ಕಲ್ಗೆ ಮುಸ್ಲಿಂ ಸುಲ್ತಾನನ ಹೆಸರಿಡಲಾಗಿದೆ. ಶಾಸಕ basangouda patil yatnal ವಿರೋಧದ ನಡುವೆಯೂ ಆದಿಲ್ ಶಾಹಿ ಸರ್ಕಲ್ ಅಂತ ಹೆಸರಿಟ್ಟು ಉದ್ಘಾಟನೆ ಮಾಡಲಾಗಿದೆ. ಕಾಯಕ ಯೋಗಿ ಶರಣನೂಲಿ ಚಂದಯ್ಯ ಅವರ ಹೆಸರನ್ನ yatnal ಸೂಚಿಸಿದ್ರು. ನವೆಂಬರ್ 25, 2021ರಂದು ಪಾಲಿಕೆ ಆಯುಕ್ತರಿಗೆ ಶಾಸಕ yatnal ಪತ್ರ ಬರೆದಿದ್ರು. 31 ಸರ್ಕಲ್ಗಳ ನಾಮಕರಣಕ್ಕೆ ಅಂತ ಶಾಸಕ yatnal ಪತ್ರ ಬರೆದಿದ್ರು. ಆಗ yatnal ಪತ್ರಕ್ಕೂ ಮುನ್ನವೇ ಆದಿಲ್ ಶಾಹಿ ವೃತ್ತ ಮಾಡೋದಕ್ಕೆ ಠರಾವಾಗಿತ್ತು. ಆಗಸ್ಟ್ 16, 2002ರಲ್ಲಿ ಸಾಮಾನ್ಯ ಸಭೆಯಲ್ಲಿ ಠರಾವ್ ಕೂಡ ಪಾಸಾಗಿತ್ತು. 2004ರಲ್ಲಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿ ಡಿಸಿ ಅನುಮತಿ ಪಡಿತಾರೆ. ಮುಸ್ಲಿಂ ಸುಲ್ತಾನ್ ಆದಿಲ್ ಶಾಹಿ ಹೆಸರಿಗೆ yatnal ವಿರೋಧ ವ್ಯಕ್ತಪಡಿಸ್ತಾರೆ. ಗಣೇಶೋತ್ಸವದಲ್ಲೂ ಕೂಡ ಆದಿಲ್ ಶಾಹಿ ಸರ್ಕಲ್ಗೆ yatnal ವಿರೋಧಿಸ್ತಾರೆ. ಆದರೆ yatnal ಭಾಷಣ ಮಾಡಿದ ಎರಡೇ ದಿನಕ್ಕೆ ಆದಿಲ್ ಶಾಹಿ ಸರ್ಕಲ್ ಅಂತ ಹೆಸರಿಟ್ಟು ಉದ್ಘಾಟನೆಯಾಗಿದೆ. ಶಾಸಕ ಯತ್ನಾಳ್ಗೆ ಸೆಡ್ ಹೊಡೆದ ಮುಸ್ಲಿಂ ಮೇಯರ್ ಪತಿ ಅಬ್ದುಲ್ ರಜಾಕ್, ವಿಜಯಪುರ ಜಿಲ್ಲಾಧಿಕಾರಿ ಟಿ ಭೂಪಾಲ್, ಮೌಲ್ವಿ ತನ್ವೀರ್ ಪೀರಾ ಮತ್ತು ಮದಾಪುರದ ಅಭಿನವ ಮುರುಗೇಂದ್ರ ಶ್ರೀಯನ್ನ ಕರೆಯಿಸಿ ಸರ್ಕಲ್ ಉದ್ಘಾಟನೆ ಮಾಡಲಾಗಿದೆ. ಸರ್ಕಲ್ ಅಧಿಕೃತ ಘೋಷಣೆಯಾಗಿದ್ರೂ ಈಗಲೂ ಅದು ವಿವಾದದ ಗೂಡೆ. ಶಾಸಕರದ್ದೇ ವಿರೋಧ ಇದೆ ಆ ಹೆಸರಿಗೆ. ಜೊತೆಗೆ ಮುಂದಿನ ದಿನಗಳಲ್ಲಿ ಇದು ರಾಜಕೀಯ ಸ್ವರೂಪ ಪಡೆಯುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಶಾಸಕ yatnal ಈ ಹೆಸರಿಗೆ ಆದಿಲ್ ಶಾಹಿ ಹೆಸರನ್ನ ಇಡೋದಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಈ ಬಗ್ಗೆ ಗಣೇಶೋತ್ಸವದಲ್ಲಿ ಮೊನ್ನೆ ಅಲ್ಲೂ ಕೂಡ ಆದಿಲ್ ಶಾಹಿ ಸರ್ಕಲ್ ಮಾಡೋದಕ್ಕೆ ಬಿಡಲ್ಲ ಅಂತೆಲ್ಲ ಹೇಳಿಕೆಗಳನ್ನ ಕೊಟ್ಟಿದ್ರು. ಆದ್ರೆ yatnal ಭಾಷಣ ಮಾಡಿದ ಎರಡೇ ದಿನಕ್ಕೆ ಉದ್ಘಾಟನೆ ಮಾಡಿಬಿಟ್ಟಿದ್ದಾರೆ ಆದಿಲ್ ಶಾಹಿ ಸರ್ಕಲ್ ಅನ್ನ. ಸೆಟ್ ಹೊಡೆದಿದ್ದಾರೆ ಮುಸ್ಲಿಂ ಮೇಯರ್ ಪತಿ ಅಬ್ದುಲ್ ರಜಾಕ್ ಹೊರ್ತಿ. ಜಿಲ್ಲಾಧಿಕಾರಿನ ಕರೆಸಿ, ಮೌಲ್ವಿ ತನ್ವೀರ್ ಪೀರಾ, ಮದಾಪುರದ ಅಭಿನವ ಮುರುಗೇಂದ್ರ ಶ್ರೀಗಳನ್ನ ಕರೆಸಿ ಸರ್ಕಲ್ನ ಉದ್ಘಾಟನೆ ಮಾಡಿದ್ದಾರೆ. ಸರ್ಕಲಿನ ಉದ್ಘಾಟನೆ ಆಯಿತು, ಆದಿಲ್ ಶಾಹಿ ಹೆಸರಿಡಲಾಯಿತು. ಆದರೆ ಇದು ರಾಜಕೀಯ ಸ್ವರೂಪ ಪಡೆಯೋದು ಮತ್ತಷ್ಟು ವಿವಾದಗಳಿಗೆ ಕಾರಣ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ.
ಒಂದು ಮಹಾನಗರ ಪಾಲಿಕೆದ ಪರ್ಮಿಷನ್ ತೊಗೊಂಡು ಏನು ಗೆಜೆಟ್ ನೋಟಿಫಿಕೇಷನ್ ಸರ್ಕಾರದಿಂದ ಆದಂಥ ಸಂದರ್ಭದಲ್ಲಿ ಮಾನ್ಯ ಅದು ಜಿಲ್ಲಾಧಿಕಾರಿಗಳ ನೇತೃತ್ವ ಜಿಲ್ಲಾಧಿಕಾರಿಗಳು ಮತ್ತು ಪೂಜ್ಯ ಮಮದಾಪುರ ಮಹಾಸ್ವಾಮೀಜಿಯವರು ಮತ್ತು ಪೂಜ್ಯ ತನ್ವೀರ್ ಪೀರ್ ಹಾಶ್ಮಿ ಅವರು ಮತ್ತು ಮೇಯರು, ಡೆಪ್ಟಿ ಮೇಯರು ಮತ್ತು ಎಲ್ಲ ಮಹಾನಗರ ಪಾಲಿಕೆ ಸದಸ್ಯರು, ಕಮಿಷ್ನರು ಮತ್ತು ಕನ್ನಾನ್ ಮುಷ್ರೀಫ್ ಅವರು, ಹಮೀದ್ ಮುಷ್ರೀಫ್ ಅವರು ಎಲ್ಲರೂ ಸೇರ್ಕೇಸಿ ಅಲ್ಲಿ ಒಂದು ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಆ ಕಾರ್ಯಕ್ರಮ ಶಾಂತಿಯಿಂದ ಆ ಕಾರ್ಯಕ್ರಮ ಆಯಿತು. ನಿನ್ನೆ ಭಾಳ ಸುಂದರವಾದ ಒಂದು ಉದ್ಘಾಟನೆ ಇಬ್ರಾಹಿಂ.
ನೀನು ಯಾರು ಹೇಳಿದ್ರೆ ಆದಿಲ್ ಶಾ ರೋಡ್ ಇಟ್ಟಿರ್ತೀನಿ ಅಂದಾರ. ನಾವೇನು ಆದಿಲ್ ಶಾ ರೋಡ್ ಇಡ್ಲಾಕ ನಾವೇನು ಬಿಡೋದಿಲ್ಲ. ಔರಂಗಜೇಬ್ ಹೆಸರಲ್ಲಿ ಇಟ್ಟಿದ್ರು ಆಲಂಗೀರ್ ರೋಡ್ ಅಂತ ಹೇಳೋದು, ಯಾವುದೋ ಬಸ್ ಸ್ಟ್ಯಾಂಡ್ ಮಗ್ಗಲ್ಕಿಂದ ಅದನ್ನು ತೆಗೆದು ನಾನು Bharat Ratna doctor APJ Kalam ಮಾರ್ಗ ಮಾಡಿದೆ. ಯಾರು ಈ ದೇಶದ ಅನ್ನ ತಿಂದು ನಮ್ಮ ಜೊತೆಗಿರ್ತಾರ ಅವ್ರು ನಾವು ದೋಸ್ತಿ ಮಾಡ್ತೀವಿ. ಯಾರು ಗದ್ದಾರಿ ಮಾಡ್ತಾರ ಇನ್ನು ಮ್ಯಾಗ ನಾವು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ಪ್ರಯಾಸ್ ಇಲ್ಲ. ಹಿಂದೂಕೆ ಸಾಥ್ ಹಿಂದೂಕೆ ವಿಕಾಸ್ ದೇಶ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.